ತಾರೀಕು ವಿಶ್ವ ಮಹಿಳಾ ದಿನಾಚರಣೆ ಅಂತ ಆಚರಿಸ್ಕೊಂಡು ಬರ್ತಾ ಇದ್ದೀವಿ. ಯಾಕೆ ನಾವು ಮಾರ್ಚ್ ಏಳನೇ ತಾರೀಕೆ ಮಾಡ್ತೀವಿ ಅಂತ ಹೇಳಿದ್ರೆ, ಸಾವಿರದ ಒಂಬೈನೂರ ಹದಿನೇಳನೇ ಇಸ್ವಿ ದೊಡ್ಡ ಕ್ರಾಂತಿ ನಡೀತದೆ ರಷ್ಯಾದಲ್ಲಿ. ಅದು ವಿಶೇಷವಾಗಿ ಮಹಿಳೆಯರೇ ಮಾಡ್ತಕ್ಕಂಥ ಕ್ರಾಂತಿ ಮತ್ತು ಪ್ರತಿಭಟನೆ. ಮಹಿಳೆಯರ ಶೋಧ ಮತ್ತು ಜಾರ್ ಮಹಾರಾಜರ ವಿರುದ್ಧ ಒಂದು ದಂಗೆ ಹೇಳ್ತಾರೆ ಮಹಿಳೆಯರು. ಆ ಒಂದು ದ್ಯೋತಕವಾಗಿ ನಾವು ಪ್ರತಿ ವರ್ಷ ಕೂಡ ಮಾರ್ಚ್ ಎಂಟನೇ ತಾರೀಕು ವಿಶ್ವ ಮಹಿಳಾ ದಿನಾಚರಣೆ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಪ್ರತಿ ವರ್ಷವೂ ಕೂಡ ಒಂದು ಧ್ಯೇಯವಾಕ್ಯ ಇರ್ತದೆ. ಧ್ಯೇಯವಾಕ್ಯ ಈ ವರ್ಷ ಮಹಿಳೆಯರ ಹಕ್ಕುಗಳು, ಸಮಾನತೆ ಮತ್ತು ಮಹಿಳೆಯರ ಸದೃಢತೆ, ಈ ಮೂರು ಅಂಶಗಳು ಈ ವರ್ಷ ಪ್ರಮುಖವಾಗಿ ಧ್ಯೇಯವಾಕ್ಯವಾಗಿದೆ. ನಾನು ಅದು ಡೀಟೇಲ್ಸ್ ಬಗ್ಗೆ ಹೇಳಕ್ಕೆ ಹೋಗಕ್ಕೆ ಹೋಗೋದಿಲ್ಲ. ಪ್ರಥಮವಾಗಿ ನಾನು ತಾಲೂಕು ಆರೋಗ್ಯಾಧಿಕಾರಿ ಆಗಿದ್ದರಿಂದ ಈ ವೇದಿಕೆಯಲ್ಲಿ ನಮ್ಮ ಮಹಿಳೆಯರ ಆರೋಗ್ಯಕ್ಕೆ ಸಂಬಂಧಪಟ್ಟಾಗೆ ಹೇಳಬೇಕಾಗಿ ಬರುತ್ತೆ. ಪ್ರಮುಖವಾಗಿ ಶಾಸಕರು ಪ್ರತಿ ಕೆಲವು ಸಂದರ್ಭಗಳು ಹೇಳ್ತಾ ಇರ್ತಾರೆ, ಬಾಲ್ಯ ವಿವಾಹ ಪದ್ಧತಿ ಜೊತೆಗೆ ಹೆಣ್ಣು ಭ್ರೂಣ ಹತ್ಯೆ, ಇವು ನಮ್ಮ ಭಾರತ ದೇಶ ಮಟ್ಟದಲ್ಲಿ ದೊಡ್ಡ ಪಿಡುಗಾಗಿ ಕಾಡ್ತಾ ಇದೆ. ಇದಕ್ಕೆ ಕಾರಣ ಕೂಡ ಮಹಿಳೆಯರು. ಪ್ರತಿ ಮನೆಯಲ್ಲೂ ಕೂಡ ಒಂದು ಗಂಡು ಮಗು ಇರಬೇಕು ಅನ್ನೋದು ಮಹದಾಸೆಯಿಂದ ಹೆಣ್ಮಗಳನ್ನ ಜಲ್ದಿ ಮದುವೆ ಮಾಡಿ ಕಳಿಸ್ಬೇಕು ಅಂತ ಕಾರಣದಿಂದಾಗಿ ಬಾಲ್ಯ ವಿವಾಹ ಪದ್ಧತಿ ಆಗ್ತಾ ಇದೆ. ಇದು ಕಡಿಮೆ ಆಗ್ಬೇಕು ಮತ್ತು ಇರಬಾರ್ದು ಕೂಡ. ಕಾರಣ ಇಷ್ಟೇ, ಯಾಕೆಂದ್ರೆ ಎಲ್ಲ ಮಹಿಳೆಯರಿದ್ದೀರಿ ಈ ವೇದಿಕೆಯಲ್ಲಿ, ಅಟ್ಲೀಸ್ಟ್ ಕೆಲವ್ರಿಗಾರ ಮನಸ್ಸಿಗೆ ಹೋಗಿ ಅದು ಪರಿಣಾಮ ಬೀರ್ತು ಅಂತ ಹೇಳಿದ್ರೆ ಇವತ್ತಿನ ಮಹಿಳಾ ದಿನಾಚರಣೆ ಒಂದು ಕಾರ್ಯಕ್ರಮದ ಒಂದು ಭಾಗ ಸಾರ್ಥಕ ಆಗುತ್ತೆ. ಮದುವೆ ಮಾಡು ಅಂತ ಹೇಳಿದ್ರೆ ಆ ಗರ್ಭಕೋಶ ಒಂದು ಮಗುವನ್ನು ಹೊತ್ತು ಹೆರು ತಡೆಯಕ್ಕೆ ಸಾಧ್ಯತೆ ಇರೋದಿಲ್ಲ. ಅದು ತಾಯಿ ಮೇಲೆ ಪರಿಣಾಮ ಬೀರ್ತದೆ, ಮಗು ಮೇಲೂ ಪರಿಣಾಮ ಬೀರ್ತದೆ. ಹಾಗಾಗಿ ನಮ್ಮ ತಾಲೂಕಿನಲ್ಲಿ ವಿಶೇಷವಾಗಿ ಇನ್ನು ಮುಂದೆ ಅಣ್ಣಯರು ಇಲ್ಲೇ ಇದ್ದಾರೆ, ಸಿ ಡಿ ಪಿ ಅವರು ಹೋದ ಕೇಸ್ ಮಾಡ್ತಾ ಇರ್ತಾರೆ, ಶಾಸಕರು ಕೂಡ ಗಮನ ಬರ್ತಾ ಇರ್ತದೆ. ಒಂದು ಕೂಡ ಬಾಲ್ಯ ವಿವಾಹ ಪದ್ಧತಿ ಇನ್ನು ಮುಂದೆ ಆಗಬಾರದು. ಎಲ್ಲ ಹೆಣ್ಣು ಮಕ್ಕಳು ಕೂಡ ಹದಿನೆಂಟು ವರ್ಷ ಆದ್ಮೇಲೆ ಮದುವೆ ಆಗ್ಬೇಕು. ಬೇಕು ಮಾತುಕತೆ ಮಾಡ್ಕೊಂಬಿಡಿ ನೀವು. ಜೊತೆಗೆ ಜೊತೆಗೆ ಆ ಮದುವೆ ಆದ ಹೆಣ್ಣು ಮಗು ಇಪ್ಪತ್ತು ವರ್ಷ ಗರ್ಭಿಣಿ ಆಗ್ಬೇಕು. ಅದು ಈಗಿರ್ತಕ್ಕಂಥ ನಮ್ಮ ಪ್ರಚಲಿತ ಆರೋಗ್ಯ ಇಲಾಖೆಯ ನಿರ್ದೇಶನ. ಇಪ್ಪತ್ತು ವರ್ಷಕ್ಕೆ ಗರ್ಭಿಣಿ ಆದ್ರೆ ಸಂಪೂರ್ಣವಾದ ಜವಾಬ್ದಾರರಾಗಿರ್ತಾಳೆ ಅಂತೇಳಿ. ಸೊ ಆ ಕಾರಣ ಅದೊಂದು ಪಾಯಿಂಟು. ಎರಡನೇ ಪಾಯಿಂಟು, ನಮ್ಮ ಹೆಣ್ಮಕ್ಳಿಗೆಲ್ಲ ಕೂಡ ಸೌಲಭ್ಯಗಳು ಬರ್ತಾ ಇದೆ. ತಮ್ಮ ಈ ಓಟದ ಫಲವಾಗಿ ಮಹಿಳೆಯರಿಗೆ ವಿಶೇಷವಾದಂಥ ಮೀಸಲಾತಿ, ಇದಕ್ಕೆ ವಿಶೇಷವಾದ ಪೊಲೀಸ್ ಕಾಯ್ದೆಗಳು, ವರದಕ್ಷಿಣೆ ಕಾಯ್ದೆಗಳು, ಪೋಕ್ಸೋ ಕಾಯ್ದೆಗಳು, ಸುಮಾರು ಕಾಯ್ದೆಗಳು ಬಂದ್ಬಿಟ್ಟಿದ್ದಾವೆ. ಅದು ಈಸ್ಟ್ ನೋಡಿದ್ರು ಅಣ್ಣರ ಬಗ್ಗೆ ಹೇಳ್ತಾರೆ ಮಹಿಳಾ ಮತ್ತು ಮಕ್ಕಳ ಇಲಾಖೆಯವರು. ಸೊ ಹಾಗೆ ಹೆಣ್ಣು ಮಕ್ಕಳು ಕೂಡ ಸರಿ ಸಮಾನವಾಗಿ ನೋಡ್ತಕ್ಕಂಥ ಕಾಲ ಬರಬೇಕು, ಬಂದಿದೆ ಕೂಡ, ಬಂದು ಸಂಪೂರ್ಣವಾಗಿ ಎಫೆಕ್ಟೇ ಬರಬೇಕು. ನನಗೂ ಇಬ್ಬರು ಹೆಣ್ಣು ಮಕ್ಕಳು ಕೂಡ ಡಾಕ್ಟರ್, ನೀವು ಒಂದು ಗಂಡು ಮಗು ಮಾಡ್ಕೊಳಕ್ಕಲ್ಲ, ಇಬ್ಬರು ಡಾಕ್ಟರ್ ಇರ್ತವ, ಸಾಕು ನಮಗೆ, ನಾನೇ ಮಾದರಿ ಆಗಿರಬೇಕು. ಹಾಗಾಗಿ ನಾನು ಆ ಇದಕ್ಕೆ ಹೋಗೋದಿಲ್ಲ ಅಂತ ಹೇಳಿ ಎರಡು ಸಾವಿರದ ಇಪ್ಪತ್ತ್ಮೂರು ಇಸ್ವಿಲಿ K R Nagar ತಾಲೂಕಿನಲ್ಲಿ ನಿಮಗೆ ಅಂಕಿಅಂಶ ಕೊಟ್ಬಿಡ್ತೀನಿ, ನಮ್ಮ ತಾಲೂಕಲ್ಲಿ ಏನಾಗ್ತಾ ಇದೆ ಅಂತೇಳಿ. ಎರಡು ಸಾವಿರದ ಇಪ್ಪತ್ತ್ಮೂರು ಇಸ್ವಿಲಿ ಮೊದಲನೇ ಮಗು ಗಂಡು ಮಗು, ಮೊದಲೇ ಡೆಲಿವರಿಗಳು ಏಳ್ನೂರ ಐವತ್ತು ಗಂಡು ಮ ಹೆಣ್ಮಕ್ಳ ಗಂಡು ಮಕ್ಳ ಹೆಣ್ಮಕ್ಳಾಗ್ತವೆ. ಎರಡನೇ ಹೆರಿಗೆಗೆ ಆರುನೂರ ಐವತ್ತು ಆಗ್ತವೆ. ಅಂದರೆ ನೂರು ಹೆಣ್ಮ ಹೆಣ್ಣು ಮಕ್ಕಳು ಜಾಸ್ತಿ ಇರ್ತವೆ ಮೊದಲನೇ ಹೆರಿಗೆಯಲ್ಲಿ. ಅದೇ ಎರಡನೇ ಹೆರಿಗೆ ತಗೊಬನ್ನಿ, ಉಲ್ಟಾಗ್ಬಿಡುತ್ತೆ, ಏಳು ಆಗ್ತವೆ, ಆರು ಐವತ್ತು ಹೆಣ್ಣಾಗ್ತವೆ. ಅದೇಗೆ ಸಾಧ್ಯ? ಎಲ್ಲ ಮೊದಲನೇ ಹೆರಿಗೆಯಲ್ಲಿ ಹೆಣ್ಮಕ್ಳು ಆಗ್ತಾ ಇರ್ತವೆ, ಎರಡನೇ ಹೆರಿಗೆ ಬಂದ ತಕ್ಷಣ ಗಂಡು ಮಕ್ಕಳು ಶುರು ಆಗ್ಬಿಡುತ್ತೆ. ಇನ್ನೂ ಒಂದು ಮುಂದುವರೆದ ಭಾಗ, ಮೂರನೇ ಹೆರಿಗೆಯಲ್ಲಿ ಐವತ್ತು ಆಗ್ತವೆ. ನೂರಕ್ಕೆ ಯಾರೋ ಹೋದ್ ಕಡಿಮೆ.